ಚೆನ್ನಾಗಿದ್ದೀರಾ? ಫಾರೆಸ್ಟ್ ಅದೇನೋ ಹೇಳಿದ್ರಲ್ಲ, ಅದಾಗ್ತಾ ಇದೆ, ಫಾಲೋ ಮಾಡಿ ನಮ್ಮ.
ನಿರ್ಮಲಕ್ಕ ಎಂತ ಬನ್ನಿ. ಹಾ ಕೊಬ್ಬಲಣ್ಣ ಬನ್ನಿ.
ಏ,
ಉದಯಣ್ಣ ಕಾಂಗ್ರೆಸ್ನ ಬಾರಿ
ವಿಶ್ವೋದ್ಗತೆ ಕಾರಣಮೀಶ್ವರಂ ತಸ್ಮೈ ವಾ ವಿಘ್ನವಿನಾಯಕಾಯ. ಯಾ ಕುಂದೇಂದು ತುಷಾರಹಾರಧವಳಾ ಶುಕ್ಲವಸ್ತ್ರಾನ್ವಿತಾ ಯಾ ವೀಣಾವರದण्डपाणिः ಶ್ವೇತಪದ್ಮಾಸನಾ ಯಾ ಬ್ರಹ್ಮಾದಿತಥಾ ಶಂಕರಪ್ರಭೃತಿಸುರದೇವೈಃ सा मां पातु भगवती सरस्वती निःशेषजाड्यापहा.
ಗ್ರಾಮ ಪಂಚಾಯತ್ ಬರ
ದೋರ್ವಿರಿಕ್ತಾ ಚತುರ್ಸ್ಫಟಿಕಮಣಿಮಯಮಕ್ಷಮಾಲಾಂ ದಧಾನಾ ಹಸ್ತೇನೈಕೇನ ಸಿತಮಭೂತಂ ಪುಸ್ತಕಂ ಚಾಪರೇಣ ಭಾಸಾ ಕುಂದೇಂದುಶಂಖಸ್ಫಟಿಕಮಣಿನಿಭಾ ಭಾಸಮಾನಾ ಸಮರ್ಪಿತ ತವ
ಬನ್ರಿ. ಇಲ್ಲ ಮಹಾಶಕ್ತಿ ಅಧ್ಯಕ್ಷ ಯಾರು?
ಚಂದ್ರಣ್ಣ ಎಲ್ಲಿದ್ರ?
ನಮಃ. ಮಂಗಲನೀರಾಜನಂ
ಚಿತ್ತೂರು ಚಂದ್ರಣ್ಣ ಬರ್ಲೇನ? ಕರ್ಕೊಂಡ್ ಬರ್ತಾರೆ ಭಟ್ರೆ.
ಓಂ ವ್ರಾತಪತಯೇ ಶ್ರೀ ಶಿವಸುತಾಯ ವರದಮೂರ್ತಯೇ ನಮೋ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮಹಾಗಣಪತೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಸರ್ವವಿಘ್ನಹರೋ ಭವ.
ನಮಸ್ಕಾರ.
ಅನಯಾ ಪೂಜೆಯ ಪ್ರಸನ್ನಾರ ಶ್ರೀ ಮಹಾಗಣಪತಿ
ಮೇಲೆ ಇರಲಿ ಗಾಡಿ ಹುಡುಕೋರು.
ಪೂಜಾಂತೆ ಪ್ರಸನ್ನಾಚ ಧ್ಯಾನಾವಾಹನಾದಿ ಷೋಡಶೋಪಚಾರ ಪೂಜಾ
ಹಾಂ, ಹೌದು.
ಮಹಾಗಣಪತಿ ಪ್ರೀಯತಾಂ.
ನಂಬರ್ ಇಲ್ಲ ಮಾರ್ರೆ.
ಆಯ್ತಾ ಭಟ್ರೆ ಮಾಡುದಾ? ಬನ್ನಿ ರಾಘಣ್ಣ ಬನ್ನಿ.
ಹುಷಾರಪ್ಪ, ಹಿಂಗ್ ದೀಪ ಇದೆ.
ವೈಟ್ ಸಿಗೋದಿಲ್ಲ, ವೈಟ್ ಸಿಗೋದಿಲ್ಲ. ಹಾ.
ಸೈಡ್ ಸೈಡ್ ಸೈಡ್, ಒಂದು ನಿಮಿಷ.
ರವೇಣ ರವೇಣ.
ಯಾಕೆ ಅಡ್ಡ ಬರುದು?
ಸರ್, ಒಂದು ಮೇಲೆ ಕಾಣಿ.
ಪಂಚಾಯತಿ ಅಧ್ಯಕ್ಷ ಯಾರಪ್ಪ ಇಲ್ಲಿ? ಬರಮ್ಮ.
ಅಧ್ಯಕ್ಷ ಮಾಡಿ, ಅಧ್ಯಕ್ಷ ಮಾಡಿ.
ಬರಮ್ಮ, ಮೆಂಬರ್ಸ್ ಬನ್ರಿ. ಇಟ್ಕೊಳ್ಳಿ, ಎಲ್ಲ ಹೆಣ್ಮಕ್ಳು ಇಟ್ಕೊಳ್ಳಿ.
ಇಂದ್ರಕ್ಕಿದ್ರ ಮತ್ತೆ ಯಾರಿದ್ರ?
ನೀರ್ಗೀರ್ ಬರೋದು ಬೇಡ, ಹಂಗ್ ಹೊಡಿಬೇಡ.
ಇಟ್ಟು ಇಟ್ಟು.
ಶಿರವಣ.
ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟ್.
ಯಾರ್ದ?
ಇದು ರೈತರು ಹೊಡೆತ ಅಂದ್ರೆ ಇದು ನೋಡಿ.
ಎಸ್.
ನಮ್ದು ಆಸೆ ಇದು.
ಇದು
ನೀವೆಷ್ಟು ಹ್ಯಾಂಡ್ಸಮ್ ಇದ್ದೀರಾ ಅಷ್ಟೇ ರೋಡು ಹ್ಯಾಂಡ್ಸಮ್ ಇದ್ದೀರಾ. ಹೆಮ್ಮೆಯ ಪ್ರಧಾನಮಂತ್ರಿಗಳಾದಂಥ ಸನ್ಮಾನಿಸಿತ ನರೇಂದ್ರ ಮೋದಿಜಿಯವರು ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಆದಿವಾಸಿಗಳು ವಾಸ ಮಾಡ್ತಿರುವಂಥ ದೇಶದ ಸುಮಾರು 22,000 ಹಳ್ಳಿಗಳಿಗೆ, ಸುಮಾರು 28 ಲಕ್ಷ ಜನಸಂಖ್ಯೆಗಳಿಗೆ 24,000 ಕೋಟಿ ವೆಚ್ಚವನ್ನು ಮಾಡಿ ರಸ್ತೆಯನ್ನ ಕೊಡುವಂತ ಕೆಲಸವನ್ನ ಇವತ್ತು ಮಾಡಿದ್ದಾರೆ. ನಮ್ಮ ಅತ್ರಾಡಿ ಊರಿನ ಪರವಾಗಿ ಗೌರವಾನ್ವಿತ ಪ್ರಧಾನಮಂತ್ರಿಗಳಿಗೆ ಹೃದಯಪೂರ್ವಕವಾಗಿ ನಾವು ಅಭಿನಂದನೆ ಸಲ್ಲಿಸೋಣ ಅಂತ ವಿನಂತಿಯನ್ನ ಮಾಡ್ಕೊಳ್ತೀವಿ. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದರೂ ಕೂಡ ಮೂಲಭೂತ ಸೌಕರ್ಯಗಳ ಕೊರತೆಗಳು ಇತ್ತು. ಅಂದ್ರೆ ಮಾಡ್ಕೊಂತ ಬಂದಿದ್ರು, ಆದ್ರೆ ನಮ್ಮ ಜನಸಂಖ್ಯೆಗೆ ಸಾಲದು. ಅದೇ ಒಂದೇ ಸ್ಟ್ರೆಚ್ ಅಲ್ಲಿ ಆರೋಗ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಕಾರ್ಯಕ್ರಮಗಳಿರ್ಬೋದು, ವಿಶೇಷವಾಗಿ ಮನೆಮನೆಗೆ ಗಂಗೆ, ಜಲ್ ಜೀವನ್ ಮಿಷನ್, ಪ್ರತಿ ಮನೆಗೂ ಕೂಡ ಟ್ಯಾಪ್ ವಾಟರ್. ನಾಳೆ ಮಾರ್ಚ್ ಒಳಗೆ, ನಿನ್ನೆ ನಾನು ನಮ್ಮ MLA ಅವರು ಮೀಟಿಂಗ್ ಮಾಡಿದ್ದೀವಿ, ಮಾರ್ಚ್ ಒಳಗೆ ಪ್ರತಿ ಮನೆಗೂ ಕೂಡ ನಲ್ಲಿ ನೀರನ್ನ ಕೊಡ್ಲಿಕ್ಕೆ ಕಾರ್ಯಕ್ರಮವನ್ನು ಸಂಪೂರ್ಣವನ್ನು ಗೊಳಿಸ್ಲಿಕ್ಕೆ ಏನು ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ 1,000 ಕೋಟಿಯನ್ನ ಈ ಒಂದು ವರಾಯಿ ನದಿಯಿಂದ ನೀರನ್ನ ತಂದು ಎಲ್ಲ ಕಡೆ ಕೂಡ ಕೊಡಬೇಕು ಅಂತ ಸಂಕಲ್ಪ ಮಾಡಿದ್ರು. ಅದು ಕಾರ್ಯಕ್ರಮ ಪೂರ್ತಿಗೊಳಿಸುವಂತ ಕಾರ್ಯ ಆಗುತ್ತೆ. ಇದು ಎರಡನೇದು. ಮೂರನೇ ತಾಯಿ, ನೀವೇ ಯೋಚನೆ ಮಾಡಿ, ಇಲ್ಲಿ ಬಿದ್ದಂತ ಕಡಿಕೆಗಳನ್ನ ಆಯ್ಕೆ ಮಾಡಿಕೊಂಡು ಮನೆಯಲ್ಲಿ ಒಲೆ ಉರಿ ಮಾಡಿಕೊಂಡು ಅಡುಗೆ ಮಾಡ್ತಾ ಇದ್ವಿ. ಆ ಹೊಗೆ ಕುಡಿದು ಅಸ್ತಮ ರೋಗಕ್ಕೆ ನಮ್ಮ ಹೆಣ್ಮಕ್ಳು ತುತ್ತಾಗ್ತಾ ಇದ್ರು. ಗಂಡ್ಮಕ್ಳು ಬೀಡಿ ಸಿಗರೇಟ್ ಸೇದಿ ಯಾವ ರೀತಿ ಆರೋಗ್ಯ ಹಾಳು ಮಾಡ್ಕೊಂತಾರೋ, ನಮ್ಮ ತಾಯಿಂದ್ರ ಅಡುಗೆ ಮಾಡಿ ಪಾಪ ಆರೋಗ್ಯ ಹಾಳು ಮಾಡ್ಕೊಂತಾ ಇದ್ರು. ಹಾಗಾಗಿ ಉತ್ತಮವಾದಂಥ ಆರೋಗ್ಯ ಇರಬೇಕು ಅಂದ್ರೆ ಶುದ್ಧವಾದಂಥ ಒಂದು ಅನಿಲ ಸಂಪರ್ಕವನ್ನ ಕೊಡಬೇಕು ಅಂತೇಳಿ ವಿಶೇಷವಾಗಿ ನಮ್ಮ ಪರಿಶಿಷ್ಟ ಪರಿಶಿಷ್ಟ ಪಂಗಡದವರಿಗೆ ಫಸ್ಟ್ ಟೈಮ್ ನಾವು ಕನೆಕ್ಷನ್ ತೆಗೆದುಕೊಳ್ಬೇಕಾದ್ರೆ ಉಚಿತವಾಗಿ ಅವರಿಗೆಲ್ಲ ಕೂಡ ಉಜ್ವಲ ಯೋಜನೆಯಲ್ಲಿ ಸಿಲಿಂಡರ್ ಕೊಟ್ಟಂತ ಕಾರ್ಯಕ್ರಮ ತಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಅಂದ್ರೆ ಈ ರೀತಿ ಜನರಿಗೆ ಬೇಕಾದಂತ ವ್ಯವಸ್ಥೆಯನ್ನ ಮಾಡಬೇಕು. ಸರ್ಕಾರ ಅಂದ್ರೆ ಕೇವಲ ಡೆಲ್ಲಿಲೆಲ್ಲೋ ಫೈಲಲ್ಲಿ ಅಧಿಕಾರಿಗಳ ಆಫೀಸಲ್ಲಿ ಇರಬಾರ್ದು, ಅದು ಜನರಿಗೆ ತಲುಪಬೇಕು ಅಂತ ಹೇಳಿ ಈ ರೀತಿಯಂತ ಯೋಜನೆಗಳ ಮುಖಾಂತರ ಜನರಿಗೆ ತಲುಪಿಸುವಂತ ಕಾರ್ಯ ಇವತ್ತು ಆಗ್ತಾ ಇದೆ. ನಾ ಇಷ್ಟು ಮಾತ್ರ ಹೇಳ್ತೀನಿ, ನಮ್ಮ ಬೈಂದೂರು ಕ್ಷೇತ್ರ ನಂಜುಂಡಪ್ಪ ವರದಿ ಪ್ರಕಾರ ಹಿಂದುಳಿದ ತಾಲೂಕು. ಆದರೆ ಇವತ್ತು ನಮ್ಮ ಬೈಂದೂರನ್ನ ಬರುವಂಥದ್ದಲ್ಲಿ ಆ ಹಿಂದುಳಿದ ತಾಲೂಕು ಪಟ್ಟಿಯಿಂದ ಹೆಸರು ತೆಗಿಬೇಕು, ಒಂದು ಅಭಿವೃದ್ಧಿ ಪಥದಲ್ಲಿ ನಮ್ಮ ಕ್ಷೇತ್ರವನ್ನು ತೆಗೆದುಕೊಂಡು ಹೋಗಬೇಕು. ಪ್ರವಾಸೋದ್ಯಮದ ಮುಖಾಂತರ ಇಲ್ಲಿಯ ಜನರಿಗೆ ಉದ್ಯೋಗ ಸೃಷ್ಟಿ ಮಾಡಲಿಕ್ಕೋಸ್ಕರ ಈಗ ಆಲ್ರೆಡಿ ಪ್ರಸಾದ್ ಅಂತ ಒಂದು ಸ್ಕೀಮಲ್ಲಿ ನಾವು ನಮ್ಮ MLA ಅವರು ಚುನಾವಣೆ ಸಂದರ್ಭದಲ್ಲಿ ಘೋಷಣೆ ಮಾಡಿದ್ವಿ, ಕೊಲ್ಲೂರು ಮೂಕಾಂಬಿಕಾ ಕಾರಿಡಾರ್ ಅಂತೇಳಿ. 100ಕ್ಕೆ 100 ಬರುವಂತ 2-3 ತಿಂಗಳಲ್ಲಿ ಆ ಕಾರಿಡಾರ್ ಅನ್ನ ನಮ್ಮ ಬೈಂದೂರಿಗೆ ಘೋಷಣೆ ಮಾಡ್ಕೊಂಡೆ ನಾವು ಬರ್ತೀವಿ ಅಂತೇಳಿ ಅಭಿಮಾನದ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನೋಡೋಣ, ನನ್ನ ಆಸೆ ಇದೆ ಈ ಭಾಗದಲ್ಲಿ ಒಂದು ಗಾರ್ಮೆಂಟ್ ಫ್ಯಾಕ್ಟ್ರಿ ಬಂದ್ರೆ ನಮ್ಮ ತಾಯಿಂದಿರು ಹೊಲಿಗೆ ತರಬೇತಿ ಕಲ್ತಂತವರಿಗೆ ಒಂದು ಉದ್ಯೋಗ ಸೃಷ್ಟಿ ಮಾಡ್ಲಿಕ್ಕೆ ಆಗುತ್ತೆ. ನಾವು ನಮ್ಮ MLA ಅವರು ಸ್ವಲ್ಪ ಬೇರೆ ಬೇರೆ ಪ್ರೈವೇಟ್ ಸಂಸ್ಥೆಯವ್ರನ್ನ ಭೇಟಿ ಮಾಡಿ, ಯಾವ ರೀತಿ ಶಿವಮೊಗ್ಗದಲ್ಲಿ ಶಾಹಿ ಗಾರ್ಮೆಂಟ್ಸ್ ಅಂತ ಇದೆ, ಯಾರಾದ್ರೂ ಇಲ್ಲಿ ಫ್ಯಾಕ್ಟ್ರಿ ಮಾಡುವಂಥ ಪುಣ್ಯಾತ್ಮ ಯಾರಾದ್ರೂ ಬಂದ್ರೆ ನಮ್ಮ ತಾಯಿಂದಿರು ಟೈಲರಿಂಗ್ ಕಲ್ತಂತವರಿಗೆ ಒಂದು ಉದ್ಯೋಗ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ದಿಕ್ಕಲ್ಲಿ ಬರೋಂಥ ಪ್ರಾಮಾಣಿಕವಾಗಿ ಎಲ್ಲ ಪ್ರಯತ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ತುಂಬಾ ಸಂತೋಷ. ಬೆಳಗಿಂದ ಇವತ್ತು 4ನೇ ಕಾರ್ಯ ಇವತ್ತಿಲ್ಲ ಆಗ್ತಾ ಇದೆ, 6ನೇ ಕಾರ್ಯಕ್ರಮ. ಬೆಳಗ್ಗೆ ರಾತ್ರಿ ಮಳೆ ನೋಡಿದ್ರೆ ಇವತ್ತು ಆಗುತ್ತಿಲ್ಲ ಅಂತ ಅನ್ಕೊಂಡಿದ್ವಿ. ನಮ್ಮ ಅಧಿಕಾರಿಗಳೆಲ್ಲ ಕೋರ್ಡಿನೇಷನ್ ಮಾಡಿದ್ದಾರೆ, ಒಂದು ಒಳ್ಳೆ ರೀತಿಯಂತ ಕೆಲಸ. ಯಾಕಂದ್ರೆ ಇವತ್ತು ನಾವು ಶಂಕುಸ್ಥಾಪನೆ ಮಾಡಿದಂಥ ರಸ್ತೆ 2 ಕೋಟಿ, 1 ಕೋಟಿ 98 ಲಕ್ಷ. ನಾನು ಬೆಳಗಿಂದ ಮಾಡಿದಂಥ ಕಾಮಗಾರಿ ಇದೇ ದೊಡ್ಡ ಕಾಮಗಾರಿ ಇತ್ತು ಅಲ್ವಾ? ಶಂಕುಸ್ಥಾಪನೆ ಮಾಡಿದಂಥ ಒಳ್ಳೆ ರೀತಿಯಂತ ಕೆಲಸ ಆಗ್ಲಿ, ಜನರು ಗೌರವದಿಂದ ಓಡೋ ರೀತಿಯಲ್ಲಿ ಆಗ್ಲಿ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ನಮ್ಮೆಲ್ಲ ಆತ್ಮೀಯ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಪದಾಧಿಕಾರಿಗಳಿಗೆ, ನಮ್ಮ ಅಧಿಕಾರಿಗಳಿಗೆ, ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ, ವಿಶೇಷ ನಮ್ಮ ಪಕ್ಷದ ಮುಖಂಡರುಗಳು, ಇವತ್ತು ನಿಮ್ಮ ರಾಘಣ್ಣ ಬರ್ತಾರೆ, MLA ಅವ್ರು ಬರ್ತಾರೆ ಅಂತೇಳಿ ನಮ್ಮನ್ನೆಲ್ಲ ಜೋಡಿಸಂತ ನಮ್ಮ ಕಾರ್ಯಕರ್ತರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಕೇಂದ್ರದ PM JANMAN ಯೋಜನೆ ಇಡೀ ದೇಶದಲ್ಲಿ ಆದಿವಾಸಿಗಳು, ಬುಡಕಟ್ಟು ಜನಾಂಗ ಯಾವುದೆಲ್ಲ ಇದೆ ಅವರ ಅಭಿವೃದ್ಧಿಗೋಸ್ಕರ ಅವರ ಎಲ್ಲ ವ್ಯವಸ್ಥೆಗಳು ಅವರು ಯಾರ ಹತ್ರ ಹೋಗಿ ಬೇಡುವಾಗ ಆಗಬಾರ್ದು, ನಾವೇ ಹೋಗಿ ಅವ್ರಿಗೆ ವ್ಯವಸ್ಥೆಗಳನ್ನು ಕೊಡಬೇಕು ಅನ್ನುವಂಥ ಕಲ್ಪನೆಯಿಂದ ಶುರು ಮಾಡಿದಂಥ PM JANMAN ಯೋಜನೆ ಇಡೀ ದೇಶದಲ್ಲಿ ಅದರದ್ದೇ ಆದಂಥ ಸರ್ವೆ ಪ್ಲ್ಯಾನ್ಗಳಿದೆ. ಆದರೆ ನಮ್ಮ ಕ್ಷೇತ್ರಕ್ಕೆ ಅದು ಬೇಗ ಬರುವ ಹಾಗೆ, ಮುಂಚಿತವಾಗಿ ಬರುವ ಹಾಗೆ ರಾಘಣ್ಣನ ಪ್ರಯತ್ನದಿಂದ ನಮ್ಮ ಕ್ಷೇತ್ರಕ್ಕೆ ಮುಖ್ಯವಾಗಿ 4 ರಸ್ತೆಗಳು ಬಂದಿದೆ. ಇನ್ನೂ ಒಂದಷ್ಟು ಸ್ಕೀಮು ಯೋಜನೆಗಳು ರಾಘಣ್ಣ ಫಾಲೋಅಪ್ ಮಾಡ್ತಾ ಇದ್ದಾರೆ. ಯಾವ ಭಾಗದಲ್ಲಿ ನಾವೇ ಈಗ ನಮ್ಮ ಈ ಕ್ಷೇತ್ರದಲ್ಲೇ ಈಗ ನಾವು ಭೂಮಿ ಪೂಜೆಯೋ ರಸ್ತೆಯೋ ಮತ್ತೊಂದು ಕಾಣೋದು ಎಷ್ಟು ಸಮಯ ಆಗಿದೆ, ಯಾಕಂದ್ರೆ ಆ ರೀತಿ ಅಭಿವೃದ್ಧಿ ನಮ್ಗೆ ಸಿಗ್ತಾ ಇಲ್ಲ. ಆದ್ರೆ ಕೇಂದ್ರದ ಯೋಜನೆಗಳನ್ನ ನೇರ ಇಲ್ಲಿಗೆ ಬರುವ ಹಾಗೆ ಪ್ರಯತ್ನ ಮಾಡಿದಂಥ ರಾಘಣ್ಣನಿಗೆ ನಮ್ಮೆಲ್ಲರ ಕಡೆಯಿಂದ ಒಂದು ಅಭಿನಂದನೆಗಳನ್ನು ಹೇಳ್ತಾ ಇದ್ದೇನೆ. ಬೈಂದೂರು ಕ್ಷೇತ್ರ ಅಂತೇಳಿ ಹೇಳಿದ್ರೆ ನಾವು ಅದೃಷ್ಟ ಅಂತೇಳಿ ಹೇಳಿ ಅಂದ್ಕೊಂಡದ್ದು ಏನ್ ಕೇಳಿದ್ರೆ, ರಾಘಣ್ಣ ಸಂಸದರಾದದ್ರಿಂದ ಹಿಂದೆ ಸರ್ಕಾರ ಬಂದಾಗ್ಲೂ ಸಹಿತ ನಾವು ಕೇಳುವಂಥದ್ದು, ಹೋಗಿ ಅರ್ಜಿ ಕೊಡುವಂಥದ್ದು ಅದೆಲ್ಲ ಒಂದು ಕತೆ. ಅವರದ್ದೇ ಆದ ಒಂದು ಲಿಸ್ಟ್ ಹಿಡ್ಕೊಂಡು ಬೈಂದೂರು ಕ್ಷೇತ್ರದಲ್ಲಿ ಎಲ್ಲೆಲ್ಲಿ ಏನೇನು ಯೋಜನೆ ಆಗಬೇಕು, ಯಾವುದಾದ್ರೂ ಎಷ್ಟು ಜನರಿಗೆ ಉಪಯೋಗ ಆಗ್ತದೆ ಅಂತೇಳಿ ಅವರಾಗೆ ಲಿಸ್ಟ್ ಹಿಡ್ಕೊಂಡು ಒಮ್ಮೆ BSNL ಅಧಿಕಾರಿಗಳು ಕೇಳಿದಿಷ್ಟು ಯಾವ ಕ್ಷೇತ್ರಕ್ಕೂ ಇಷ್ಟು ಟವರ್ ಬಂದದ್ದಿಲ್ಲ ಅಂತ. ಇದು ನಾವು ಹೋಗಿ ಹೋಗಿ ಹೇಳಿದ್ದಲ್ಲ, ರಾಘಣ್ಣನ ಸ್ಕೀಮಲ್ಲಿ ಇದೆ, ಇಷ್ಟು ಮಾಡಬೇಕು ಬೈಂದೂರಿಗೆ ಅಂತೇಳಿ ಹೇಳಿ. ಸೊ ಅಂತ ಅಭಿವೃದ್ಧಿಯ ಮಹಾಪೂರವನ್ನ ತಂದಂತ ರಾಘಣ್ಣನವರು ಈಗ ಕೇಂದ್ರದ ಕೆಲವು ಯೋಜನೆಗಳನ್ನ ನೇರವಾಗಿ ತಂದುಕೊಟ್ಟಿದ್ದಾರೆ.
ಹೇಗೆ ಇವತ್ತು ಇಲ್ಲಿ ಕೊರಗ ಜನಾಂಗದವರ ಮನೆಗಳಿಗೆ ದಾರಿ ಅಂತ ಇಲ್ಲಿ ಮಾಡಿದ್ದೇವೆ, ಅದೇ ರೀತಿ ರಸ್ತೆಗಳು ಈ ರೀತಿ 4 ಮಲ್ಟಿಪರ್ಪಸ್ ಸೆಂಟರ್ ಅಂತ ಹೇಳಿ ಅವರ ಉದ್ದೇಶಕ್ಕೋಸ್ಕರ ಮಾಡಿರುವಂಥದ್ದು. ಅದು 3 ತಕ್ಷಣಕ್ಕೆ ಬಂದಿದೆ. ಇವತ್ತು ರಾಘಣ್ಣನ ಪೂರ್ತಿ ಶೆಡ್ಯೂಲ್ ಅಲ್ಲಿ ಅಂತ ಕಾರ್ಯಕ್ರಮಗಳಿಗೋಸ್ಕರ ಸ್ಥಳಕ್ಕೆ ಹೋಗಿ ಅಲ್ಲಿ ಉದ್ಘಾಟನೆ ಅಥವಾ ಭೂಮಿ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಕಾರ್ಯಕರ್ತರು ಪ್ರೀತಿಯಿಂದ ಎಲ್ಲ ಕಡೆಯಲ್ಲಿ ಸೇರ್ತಾ ಇದ್ದಾರೆ. ಇದೊಂದು ನಮಗೆ ಖುಷಿಯಾಗಿರುವಂಥದ್ದು. ಬೆಸ್ಟ್ ಗವರ್ನೆನ್ಸ್ ಅಂದ್ರೆ ಎಂತ? ಹೋಯಿ ಕೇಂಡ ಬಡ್ಕಂಡ ಕಾಲ್ ಹಿಡ್ಕಂಡ ದಮ್ಮಯ್ಯ ಅಂತೇಳಿ ಸ್ಟ್ರೈಕ್ ಮಾಡಿ ತಕ್ಕ ಬಪ್ಪದು ಒಂದು. ನೀವ್ಯಾರು ಈ ರಸ್ತೆ ಕೇಂಡಿರಿ, ಏನ್ ನಿರ್ಮಲ ಕೇಂದ್ರದ ರಸ್ತೆ ಬೇರೆ ಯಾವ್ದಾದ್ರು ಇರ್ಬೋದು, ಈ ರಸ್ತೆ ನಿಮ್ ಲಿಸ್ಟಿಗೆ ಇದ್ದಿತ್ತ, ಐರು ಒಳ್ಳೇದಿದ್ದಿತ್ತ ಅಂತ ಹೇಳಿದ್ದು ಅವರಾಗೆ ತಂದು ಕೊಟ್ಟಂತ ಯೋಜನೆಗಳು. ಇದು ನಮ್ಮ ಬೆಸ್ಟ್ ಗವರ್ನೆನ್ಸ್ ಅಂತ ಹೇಳೋದು. ಸೊ ಈ ಕಾರ್ಯಕ್ರಮಕ್ಕೋಸ್ಕರ ನರೇಂದ್ರ ಮೋದಿಜಿ ಅವರಿಗೆ, ಇಂಥ ವ್ಯವಸ್ಥೆಗಳನ್ನು ಮಾಡಿಕೊಟ್ಟಂತ ಮೋದಿಜಿ ಅವರಿಗೆ, ಅದನ್ನ ವೇಗವಾಗಿ ತಂದು ಎಕ್ಸಿಕ್ಯೂಟ್ ಮಾಡಿಕೊಡ್ತಾ ಇರುವಂತ ನಮ್ಮ ಪ್ರೀತಿಯ ರಾಘಣ್ಣನಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಹೇಳ್ತಾ ಇದ್ದೇನೆ. ನಮಸ್ಕಾರ.
ನಮ್ಮ ಒಂದು ಈ ಒಂದು ಗ್ರಾಮಕ್ಕೆ ಆಗಮಿಸಿದ ಮಾನ್ಯ MP ಅವರಿಗೂ ಹಾಗೂ ಶಾಸಕರಿಗೂ ತುಂಬ ಅಭಿನಂದನೆಗಳು. ಹಾಗೆ ಪ್ರಧಾನಮಂತ್ರಿಯವರಿಗೂ ಅಭಿನಂದನೆಗಳು.
ಪ್ರಧಾನಮಂತ್ರಿ ಅಭಿನಂದನೆ.
ಹಾಗೆ ಒಂದು ಈ ರೋಡನ್ನು ಸ್ಯಾಂಕ್ಷನ್ ಮಾಡೋದಕ್ಕೆ ಎಲ್ಲರಿಗೂ ತುಂಬ ಅಭಿನಂದನೆ ಸಲ್ಲಿಸ್ತೇನೆ. ರೋಡಿನ ಕಾರ್ಯ ಚೆನ್ನಾಗಿ ನಡೀಲಿ ಅಂತ ಆಶಿಸ್ತೇನೆ.
Yes sir. ಎಲ್ಲಿಂದ ಎಲ್ಲಿಗಕ್ಕ? ಏನಾದ್ರು ದುಡ್ಡು ಬಂದ್ರು ಕೂಡಲೇ ಮಾಡಿ ಕೊಡ್ತಾರಾ? ನಿರ್ಮಲಕ್ಕನ ಅಂತ ಹೇಳಿ ಇದೆಲ್ಲ ಹೇಳದವ್ರೆ ಅವರಿಗೆ ದೇವಸ್ಥಾನ ಅವ್ರು ಬಂದ್ರು, ಒಂದೆರಡು ಸತಿ ಶಿವಣ್ಣ ಹೋದ್ರು.
ನಮ್ಮ DD 100 ಬಂದಿರ್ತಾರೆ, ಇದೆಲ್ಲ ಮೋದಿ ನೋಡ್ತಾರೆ.
ನಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಸಂಸದರಾದಂತಹ BY ರಾಘಣ್ಣವರು 2009ರಿಂದ ಈ ಭಾಗಕ್ಕೆ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಆವತ್ತಿನಿಂದ ಇವತ್ತಿನವರೆಗೆ ಬೈಂದೂರು ಕ್ಷೇತ್ರ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಇರುವುದರಿಂದ ಒಂದಲ್ಲ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವುದರೊಂದಿಗೆ ಸಮಾಜಮುಖಿ ಚಿಂತನೆಗಳನ್ನು ಮೈಗೂಡಿಸಿಕೊಂಡು ಒಂದು ಉತ್ತಮ ಕಾರ್ಯ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನಾವೆಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಾಗಿ ಖುಷಿ ಪಡುವಂತಹ ವಿಷಯ ಬಂಧುಗಳೇ. ಅದೇ ನಿಟ್ಟಿನಲ್ಲಿ ಸಿದ್ದಾಪುರ ಜಿಲ್ಲಾ ಪಂಚಾಯಿತಿಗೆ ಹಿಂದಿನ ಬಾರಿ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿರುವಾಗ ಸುಮಾರು 400 ಕೋಟಿಗೂ ಅಧಿಕ ಮೊತ್ತದ ಅಭಿವೃದ್ಧಿ ಕಾರ್ಯಗಳಿಗೆ ಅನುದಾನ ಕೊಡುವುದರೊಂದಿಗೆ ಸಿದ್ದಾಪುರ ಜಿಲ್ಲಾ ಪಂಚಾಯತನ್ನ ಮಾದರಿ ಜಿಲ್ಲಾ ಪಂಚಾಯತನ್ನಾಗಿ ಮಾಡೋದ್ರಲ್ಲಿ ನಮ್ಮ ಸಂಸದರ ಕೊಡುಗೆ ಮಹತ್ವವಾಗಿತ್ತಂತ ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ.
ಶಾಸಕರು ನಮ್ಮ ಪಾರ್ಟಿಯವರು, ಭಾರತೀಯ ಜನತಾ ಪಕ್ಷದಿಂದ ಶಾಸಕರಾಗಿ ಗುರುವಣ್ಣವರು ಆಯ್ಕೆಯಾಗಿದ್ದಾರೆ. ಬೈಂದೂರು ಕ್ಷೇತ್ರಕ್ಕೆ ಯಾವುದೇ ಅನುದಾನಗಳು ಈ 2 ವರ್ಷದಲ್ಲಿ ಸರ್ಕಾರದಿಂದ ಬರುವುದಿಲ್ಲ, ನಮಗೆಲ್ಲ ಗೊತ್ತಿರತಕ್ಕಂಥ ವಿಷಯ. ಈ ನಿಟ್ಟಿನಲ್ಲಿ ರಾಘವಣ್ಣ, ನೀವು ಸಂಸದರಾಗಿ ನಮ್ಮ ಶಾಸಕರೊಂದಿಗೆ ಕೊಂಡಿಯಾಗಿ ಕೆಲಸ ಮಾಡಿ ಸಿದ್ದಾಪುರ ಜಿಲ್ಲಾ ಪಂಚಾಯತ್ಗೆ ಇನ್ನೊಂದು 3-4 PMGSY road ಅಗತ್ಯ ಇದೆ. ಆಜ್ರೆಯಿಂದ ದೇವರಬಾಳ ಹೋಗುವ ರಸ್ತೆ ಮತ್ತು ಸಿದ್ದಾಪುರ ಹೊಳೆಶಂಕರನಾರಾಯಣದಿಂದ ಹೊಸಂಗಡಿ ಹೋಗುವ ರಸ್ತೆ, ಸಿದ್ದಾಪುರ ಐರ್ಬೈಲಿಂದ ಬಡಬಾಳಿಗೆ ಹೋಗುವ ರಸ್ತೆ ಮತ್ತು ಇದೇ ಉಳ್ಳೂರು ಐರ್ಬೈಲಿಂದ ಕಳಿನಜಟ್ಟೆ ಹೋಗುವ ರಸ್ತೆಗೆ ನೀವು PMGSY ರಸ್ತೆ ಮತ್ತು ತೊಂಬಟ್ಟಿನ ಕಬ್ಬಿನಾಲೆ ರಸ್ತೆಗೆ 4ರಿಂದ 5 ರಸ್ತೆಗೆ ಅನುದಾನದ ಅಗತ್ಯ ಇದೆ. ಯಾಕೆ ಈ ಮಾತನ್ನ ಇಲ್ಲಿ ಹೇಳ್ತೆ ಅಂತ ಕೇಳಿದ್ರೆ, ಇದು ಮುಖ್ಯ ರಸ್ತೆಗಳು, ದಿನ ಜನರು ಓಡಾಡುವಂತ ರಸ್ತೆಗಳು, ಹಳ್ಳಿ ಭಾಗದ ರಸ್ತೆಗಳನ್ನು ನಮಗೆ ಮಾಡಲಿಕ್ಕೆ ಈ ಸಮಯದಲ್ಲಿ ಕಷ್ಟ ಸಾಧ್ಯ. ಈ ಮುಖ್ಯ ರಸ್ತೆಗಳನ್ನು ನಾವು ಮಾಡಿಕೊಟ್ರೆ ಜನರಿಗೆ ಓಡಾಡಲಿಕ್ಕೆ ಅನುಕೂಲ ಆಗ್ತದೆ. ಅದರಿಂದ ಕೈ ಜೋಡಿಸಿ ನಮಗೂ ಇದೊಂದು ಅಭಿವೃದ್ಧಿ ಕಾರ್ಯಗಳನ್ನು ನೀವು ಮಾಡಿಕೊಡ್ಬೇಕು. ನಿಮ್ಮ ಬಗ್ಗೆ ನಾವು ತುಂಬಾ ಭರವಸೆಯನ್ನು ಇಟ್ಕೊಂಡಿದ್ದೇವೆ. ಏತ ನೀರಾವರಿ ಸ್ಯಾಂಕ್ಷನ್ ಆಗಿದೆ. ಆ ಏತ ನೀರಾವರಿಯಲ್ಲಿ ಈಗಾಗಲೇ ಇಂಜಿನಿಯರು ತಿರುಚುವಂತ ಕೆಲಸವನ್ನ ಮಾಡಿದ್ದಾರೆ. ಗೂಂಜಾಡಿ ಭಾಗಕ್ಕೆ ನೀರು ಹಾರಿಸುವಂತ ಈಗ ಆ ಪಟ್ಟಿಯಿಂದ ಆ ಗೂಂಜಾಡಿ ಪ್ರದೇಶವನ್ನ ತೆಗೆದಿದ್ದಾರೆ. ಶಾಸಕರು ಮತ್ತು ಸಂಸದರು ಅಧಿಕಾರಿಗಳ ಸಭೆಯನ್ನ ಕರೆದು ಆ ಭಾಗಕ್ಕೆ ನೀರುಣಿಸುವಂತ ಕೆಲಸ ಖಂಡಿತ ಆಗಬೇಕು. ಮತ್ತೆ ಹಿಂದಿನ ಈ 165 ಕೋಟಿ ರೂಪಾಯಿ ಅನುದಾನದಲ್ಲಿ ನಮಗೆ ಎಡಮೊಗಿಯ ಕುಬ್ಜ ನದಿಯ ಉಗಮ ಸ್ಥಾನಕ್ಕೆ ನೀರು ಹಾರಿಸ್ಲಿಕ್ಕೆ ಆಗ್ಲಿಲ್ಲ. ಯಾಕಂತ ಹೇಳಿದ್ರೆ 20 ಕೋಟಿ ರೂಪಾಯಿ ಅನುದಾನ ಕಡಿಮೆ ಆಗ್ತದೆ ಅಂತ.
ವರ್ಷದ ಮೇಲೆ ನಮ್ಮ ಕೊರಗರ ಕಾಲೋನಿಯಲ್ಲಿ ಇನ್ನೂ ಕೂಡ ಮನೆ ಇಲ್ಲ, ರಸ್ತೆ ಇಲ್ಲ. ನಮ್ಮ ತಾಯಿಂದಿರು ಇವತ್ತು ಕೂಡ ಕಾಡಲ್ಲಿ ಬಿದ್ದಂತ ಕಟ್ಕೆಯನ್ನ ಆರಿಸಿ ಒಲೆವರೆ ಮಾಡಿ ಹೊಗೆ ಕುಡಿದು ಅವಳ ದುಡಿಮೆಯ 100 ರೂಪಾಯಿಲಿ 80 ರೂಪಾಯಿಯನ್ನ ಡಾಕ್ಟರಿಗೆ ಮೆಡಿಸಿನ್ಸ್ಗೋಸ್ಕರ ಖರ್ಚು ಮಾಡ್ತಾ ಇದ್ಲು. ಇವತ್ತು ಕೂಡ ಗ್ರಾಮೀಣ ಪ್ರದೇಶದಲ್ಲಿ ಶೌಚಾಲಯ ಇಲ್ಲ. ಇವತ್ತು ಕೂಡ ಆ ತಾಯಿ ಮನೆ ನೀರ್ ಬೇಕು ಅಂದ್ರೆ ಆ ಬಾವಿಗೆ ಹೋಗಿ ನೀರ್ ಸೇದ್ಬೇಕು. ಇಂಥ ಒಂದು ವಿಚಿತ್ರವಾದಂತ ಒಂದು ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳು ಕೆಂಪು ಕೋಟೆ ಮೇಲೆ ಸಂಕಲ್ಪ ಮಾಡಿದ್ರು, ನನ್ನ ಅಧಿಕಾರ ಕೇವಲ ಇದು ಆಫೀಸ್ ಫೈಲಲ್ಲಿ ಉಳಿಬಾರ್ದು, ಜನರಿಗೆ ತಲುಪಬೇಕು ಅಂತ ಹೇಳಿ ಆ ಚಿಂತನೆ ಮಾಡಿದಂತ ಒಬ್ಬ ಮಹಾನ್ ನಾಯಕ ದೇಶದ ಪ್ರಧಾನಮಂತ್ರಿಗಳು ಆಗಿದ್ಕೆ ಇವತ್ತು ಕೂಡ ಕೊರಗರ ಕಾಲೋನಿಲಿರುವಂತಹ ತಾಯಿ ಗ್ಯಾಸ್ ಸಿಲಿಂಡರ್ನ ಇಟ್ಕೊಂಡು ಅಡುಗೆ ಮಾಡ್ತಾ ಇದ್ದಾಳೆ ಅಂದ್ರೆ ಅದು ಮೋದಿಜಿಯವರ ಆಶೀರ್ವಾದ. ಆರೋಗ್ಯ ಹೆಚ್ಚು ಕಮ್ಮಿ ಆದ್ರೆ ಅವಳ ಮಗಳಿಗೋ ಮಗನ ಮದುವೆಗೆ ಅಂತ ಹೇಳಿ ಇಟ್ಟಂತ ದುಡ್ಡನ್ನ ಅಕಸ್ಮಾತ್ ಅವ್ರ ಮನೇಲಿ ಕಿಡ್ನಿ ಕ್ಯಾನ್ಸರ್ ಇನ್ನೊಂದರ ಸಮಸ್ಯೆ ಬಂದ್ರೆ ಇಡೀ ಮಂತನೇ ಅಡ ಇಡುವಂತ ಒಂದು ದುಸ್ಥಿತಿ ಇತ್ತು. ಆಯುಷ್ಮಾನ್ ಕಾರ್ಯಕ್ರಮ ಜಾರಿ ತಂದಿದ್ದು ಆ ಪುಣ್ಯಾತ್ಮ ನರೇಂದ್ರ ಮೋದಿಜಿಯವರು. ಇವತ್ತು ಕೂಡ ಆ ತಾಯಿ ಗೌರವದಿಂದ ಶೌಚಾಲಯನ ಉಪಯೋಗಿಸ್ಕೋಬೇಕು ಅಂದ್ರೆ ಶೌಚಾಲಯ ಕೊಟ್ಟಿದ್ದ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರು. ಇವತ್ತು ಕೂಡ ಇವತ್ತೇನು ನಮ್ಮ ಗೌರವಾನ್ವಿತ ಎಚ್ ಎಸ್ ಶೆಟ್ಟರ್ನ ನಾವು ನೆನೆಸ್ಕೊಳ್ಳೇಬೇಕು. ಬಡವರಿಗೆ ಮನೆಗಳನ್ನ ಕಟ್ಟುವಂತ ಒಂದು ಪುಣ್ಯಾತ್ಮ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಅಂತ ಬಡವರಿಗೆ 3.5 ಲಕ್ಷ ಇವತ್ತು ತಾಯಿ ಯಾರು ಇವತ್ತು ಕೂಡ ಈ ಮನೆಗಳನ್ನ ಆದ್ಮೇಲೆ ಇನ್ನು ಉಳಿದಂತ ಕೊರಗರ ಮನೆಗಳು ಅಥವಾ ಪರಿಚಯ ನಮ್ಮ ಬಡವರ ಮನೆಗಳಿದ್ರೆ ಶರತ್ ಅವರೇ ಪಟ್ಟಿ ಮಾಡಿ ಅವರಿಗೆ ಕೇಂದ್ರದಿಂದ 3.5 ಲಕ್ಷ ರೂಪಾಯಿಯನ್ನ ಮನೆ ಕಟ್ಟಲಿಕ್ಕೋಸ್ಕರ ಹಣವನ್ನು ಕೂಡ ಕೊಡ್ತಾರೆ. ಅಂತ ಬಡವರನ್ನು ಗುರುತಿಸುವಂತ ಕೆಲಸ ಇರ್ಬೋದು. ಇವತ್ತು ಕೂಡ ನಿಮ್ಮ ಮನೆಯಲ್ಲಿ ಶುದ್ಧವಾದಂತ ನೀರನ್ನ ನಿಮಗೆ ಕೊಡ್ಬೇಕು ಅಂತ ಹೇಳಿ ಈಗಾಗ್ಲೇ ನದಿಯಿಂದ ಪೈಪ್ಲೈನ್ ಅನ್ನ ಮಾಡಿ ಪ್ರತಿ ಮನೆಗೂ ಕೂಡ ನಾಳೆ ಮಾರ್ಚ್ ಒಳಗೆ ನಿಮಗೆ ನೀರನ್ನು ಕೊಡುವಂತ ಪುಣ್ಯದ ಕೆಲಸ ಸುಮಾರು 700ರಿಂದ 800 ಕೋಟಿ ಖರ್ಚು ಮಾಡಿ ನಮ್ಮ ಬೈಂದೂರಿನ 24 ಹಳ್ಳಿಯ ಪ್ರತಿಯೊಂದು ಮನೆಗೆ 2.5 ಲಕ್ಷ ಮನೆಗೂ ಕೂಡ ಟ್ಯಾಪ್ ವಾಟರ್ ಅನ್ನ ಕೊಡುವಂತ ಕೆಲಸ ಮೋದಿಜಿಯವರ ಆಶ್ರಯದಿಂದ ಬರುವಂತ 2-3 ತಿಂಗಳಲ್ಲಿ ಮುಗಿಯುತ್ತೆ. ಇಷ್ಟು ವರ್ಷ ಯಾಕಾಗ್ಲಿಲ್ಲ? ಅವತ್ತು ಕೂಡ ನಿಮ್ಮ ಅಪ್ಪ ಅಮ್ಮಂದಿರು ತೆರಿಗೆ ಕಟ್ಟಿದ್ರು, ಇವತ್ತು ಕೂಡ ಕಟ್ತಾ ಇದ್ದಾರೆ. ಅವತ್ತು ಯಾಕಾಗ್ಲಿಲ್ಲ, ಇವತ್ತು ಹೇಗೆ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗ್ತದೆ ಅಂತ ತಾವೇ ಯೋಚನೆ ಮಾಡಿ. ಅಂದ್ರೆ ಮಾಡ್ಬೇಕು ಅನ್ನುವಂತ ಒಬ್ಬ ಇಚ್ಛಾಶಕ್ತಿಯ ಒಬ್ಬ ನಾಯಕ ಇದ್ರೆ ದೇಶವನ್ನ ಕಟ್ಟಲಿಕ್ಕೆ ಸಾಧ್ಯ ಅಂತ ಹೇಳಿ ಇವತ್ತು ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರು ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಇವತ್ತು ಒಂದು ತಂಬ್ ಇಂಪ್ರೆಷನ್ ಕೊಟ್ರೆ ನಾವು ನಮ್ಮ ಅಕೌಂಟ್ ಅನ್ನ ಟ್ರಾನ್ಸ್ಫರ್ ಮಾಡ್ಬೋದು. ಇವತ್ತು ಡಿಜಿಟಲ್ ಇಂಡಿಯಾ ಅಂತ ಹೇಳಿ ನಮ್ಮ ರೈತರಿಗೆ, ಅಡಿಕೆ ಬೆಳೆಗಾರರಿಗೆ ಪ್ರತಿ ವರ್ಷ ಕೃಷಿ ಸನ್ಮಾನ ಯೋಜನೆಯಲ್ಲಿ ಹಣವನ್ನು ಕೊಡುವಂತ 6,000 ರೂಪಾಯಿ ಯಾರು ಅರ್ಜಿ ಇಟ್ಕೊಂಡು ನಾವು ಕೂರಂತ ಅವಶ್ಯಕತೆ ಇಲ್ಲ. ನೇರವಾಗಿ DBT ಮುಖಾಂತರ ನಿಮ್ಮ ಅಕೌಂಟಿಗೆ ಜಮಾ ಆಗುತ್ತೆ. ನೀವೇನು ಸೊಸೈಟಿ ಮುಖಾಂತರ ಇನ್ಶೂರೆನ್ಸ್ ಮಾಡ್ತೀರಿ, ಬೆಳೆ ವಿಮೆ, ಮೊದಲು ಭತ್ತ, ರಾಗಿ, ಜೋಳಕ್ಕೆ ಮಾತ್ರ ಇತ್ತು. ಅಡಿಕೆ ಬೆಳೆಗಾರರು ಕೂಡ ಬೆಳೆ ವಿಮೆಯನ್ನ ಜಾರಿ ತರುವಂತ ಕೆಲಸ ಇವತ್ತು ಕೇಂದ್ರ ಸರ್ಕಾರ ಮಾಡ್ತು. ಇವತ್ತು ನೀವು ಕಟ್ಟುವಂತ 10, 20, 2,000 ಪ್ರೀಮಿಯಂ ಹಣ ಏನ್ ಕಟ್ತೀರಿ, ಒಬ್ಬೊಬ್ಬರಿಗೆ 2 ಲಕ್ಷ, 3 ಲಕ್ಷ, ಕೋಟಿಗಟ್ಟಲೆ ಹಣ ಇವತ್ತು ಬೆಳೆ ವಿಮೆ ಅಡಿಕೆ ಬೆಳೆಗಾರರಿಗೆ ಇವತ್ತು ಏನಾದ್ರು ಬರ್ತಾ ಇದೆ ಅಂದ್ರೆ ಅದ್ರ ಹಿಂದೆ ಸನ್ಮಾನಿಸಿದ ಪ್ರಧಾನಮಂತ್ರಿಗಳ ಒಂದು ಶ್ರಮ ಅಂತ ಹೇಳಿ ನನ್ನ ಅಭಿಮಾನ ಪೂರ್ವಕ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇಂತಹ ಒಂದು ಕೋವಿಡ್ ಸಂಕಷ್ಟ ಸಂದರ್ಭದಲ್ಲಿ ಅನೇಕ ದೇಶಗಳು ಮುಚ್ಕೊಂಡು ಹೋಯ್ತು, ಆರ್ಥಿಕವಾಗಿ ಜರ್ಜರಿತ ಆಯ್ತು. ಆದ್ರೆ ಇವತ್ತು ಭಾರತವನ್ನ ನಡೆಸ್ಕೊಂಡು ಹೋಗುವಂತ ಕೆಲಸ ಇವತ್ತು ಅಮೆರಿಕ ಅಂತ ಒಂದು ದೇಶ ನಮ್ಮ ದೇಶವನ್ನ ನುಂಗ್ಬೇಕು ತೆರಿಗೆ ಮುಖಾಂತರ ಅಂತ ಹೊರಟಾಗ ಅದರಿಂದ ಹೊರಗೆ ಬಂದು ಹೊಸ ಸ್ನೇಹಿತರ ಜೊತೆಗೆ ಕೈ ಜೋಡಿಸಿ ಯಾವ ರೀತಿ ಸ್ವಾಭಿಮಾನದ ಭಾರತದ ಒಂದು ತಲೆಯನ್ನು ನಾನು ತಗ್ಸಲ್ಲ ಅಂತೇಳಿ ನಿನ್ನೆ ಚೈನಾ ಮತ್ತೆ ಭಾರತ ಮಧ್ಯೆ ಯಾವ್ಯಾವ ರೀತಿಯಿಂದ ಟ್ರೀಟಿಗಳು ಆಯ್ತು ಅಂತೇಳಿ ತಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ತನ್ನ ಹೆಂಡತಿ ಮಕ್ಕಳು ಕೈ ಹಿಡ್ಕೊಂಡು ಟೂರಿಗೆ ಅಂತೇಳಿ ಜಮ್ಮು ಕಾಶ್ಮೀರ್ ಪಹಲ್ಗಾಮಿಗೆ ಹೋದ್ರೆ ನಿನ್ ಧರ್ಮ ಯಾವ್ದು ಅಂತ ಕೇಳಿ ಆ ಮಗನ ಎದುರಿಗೆ ಅವನ ಹೆಂಡತಿ ಎದುರಿಗೆ ಎದೆ ಗುಂಡಿಟ್ಟು ಕೊಂದ್ರಲ್ಲ. ಸುಮಾರು 26 ಜನ ಹೆಣ್ಮಕ್ಳು ವಿಧವೆಯರಾದ್ರಲ್ಲ. ಇದೇ ಕೆಲಸ ಹಿಂದೆ ಹೋಟೆಲ್ ತಾಜ್ ಮೇಲೆ ಅಟ್ಯಾಕ್ ಆದಾಗ ಅವತ್ತು ಸರಿಯಾದ ರೀತಿಯಂತ ಬುದ್ಧಿ ತೋರಿಸಿದ್ರೆ ಇವತ್ತು ನಮ್ಮ ದೇಶದ ತಾಯಿಂದ್ರ ಮುಟ್ಟಂತ ಕೆಲಸ ಆ ಉಗ್ರಗಾಮಿಗಳು ಮಾಡ್ತಿದ್ದಿಲ್ಲ. ನಮ್ಮ ದೇಶದ ತಾಯಿಂದ್ರ ಕುಂಕುಮವನ್ನ ಅಳಿಸುವಂತ ಕೆಲಸವನ್ನ ಮಾಡಿದ್ರೆ ನಿಮಗೆ ಏನ್ ಬುದ್ಧಿ ಕಲಿಸ್ತೀನಿ ಅಂತ ಹೇಳಿ ಪಾಕಿಸ್ತಾನದ ಗಡಿಯನ್ನ ದಾಟಿ 1000 ಕಿಲೋಮೀಟರ್ ಒಳಗಡೆ ಹೋದ ಅಲ್ಲಿ ಉಗ್ರಗಾಮಿಗಳ ಜಾಗವನ್ನ ಪುಡಿ ಬಂದ್ರಲ್ಲ ನಮ್ಮ ಸೈನಿಕರು. ಈ ರೀತಿ ದೇಶವನ್ನ ಅನೇಕ ಸವಾಲಿನಿಂದ ಕಟ್ಟುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹುತಾತ್ಮರಾದಂತ ಸೈನಿಕರ ರಕ್ತದ ಬೆಲೆಯನ್ನ ಎಲ್ಲಿವರೆಗೂ ನಾವು ತಿಳ್ಕೊಳಲ್ಲ, ಅಲ್ಲಿವರೆಗೂ ಕೂಡ ದೇಶಾಭಿಮಾನ ನಾವು ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆ ದೇಶ ಕಟ್ಟುವಂತ ಸೈನಿಕನ ಎದೆ ಕೊಟ್ಟಿರುತ್ತ ಚಳಿ ಗಾಳಿ ಮಳೆಯಲ್ಲಿ ನಿಂತ್ಕೊಂಡಿದ್ದಾನೆ, ಅವನಿಂದ ಇವತ್ತು ನಾವು ಉಳ್ಳೂರಿನಲ್ಲಿ ಗೌರವದಿಂದ, ನಾವು ನಮ್ಮ ಹೆಂಡತಿ ಮಕ್ಕಳು ಗೌರವದಿಂದ ಬದುಕ್ತಾ ಇದೀವಿ. ನೀನ್ ಎಷ್ಟೇ ಶ್ರೀಮಂತ ಆಗಿರು, ನೀನ್ ಶ್ರೀಮಂತಿಕೆ ಉಳಿಬೇಕು ಅಂದ್ರೆ ದೇಶ ಉಳಿದಾಗ ಮಾತ್ರ, ಪ್ರಕೃತಿ ಉಳಿದಾಗ ಮಾತ್ರ, ಹಾಗಿದ್ದಾಗ ಮಾತ್ರ ನಿನ್ ಶ್ರೀಮಂತಿಕೆ ಉಳಿಯುತ್ತೆ. ಹಾಗೆ ದೇಶ ಗಟ್ಟಿ ಇದ್ದಾಗ ಮಾತ್ರ ಉಳಿಲಿಕ್ಕೆ ಸಾಧ್ಯ. ಹಾಗಾಗಿ ದೇಶವನ್ನ ಗಟ್ಟಿಗೊಳಿಸುವಂತ ಕೆಲಸ ಸನ್ಮಾನಿತ ಪ್ರಧಾನಮಂತ್ರಿಗಳ ಒಂದು ನೇತೃತ್ವದಲ್ಲಿ ಆಗ್ತಾ ಇದೆ. ಇದು ಅತ್ಯಂತ ಹೆಮ್ಮೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಿಮ್ಮ ಹಾರೈಕೆ, ನಿಮ್ಮ ಆಶೀರ್ವಾದ, ನಮ್ಮ ಶಾಸಕರ ಒಂದು ಸಹಕಾರ, ನಮ್ಮ ರೋಹಿತ್ ಮಾತಾಡ್ಬೇಕಾದಾಗ ಅನೇಕ PMGSY ರಸ್ತೆ ನಮ್ಮ ರಾಜ್ಯದಲ್ಲಿ ಪೂರ್ತಿ ಮುಗ್ದು ಹೋಗಿದೆ. ಹಬ್ಬ ಒಂದು ಸಮ್ 10%. ಅದು ಕಾನೂನು ಏನ್ ಹೇಳುತ್ತೆ, ಒಂದು ಹಳ್ಳಿಯಿಂದ ಇನ್ನೊಂದು ಹಳ್ಳಿಗೆ ಇಷ್ಟು ಕಿಲೋಮೀಟರ್ ಇರಬೇಕು, ಜನಸಂಖ್ಯೆ ಇಷ್ಟು ಇರಬೇಕು, ಈ ತರ ಕಾನೂನು ಇದೆ. ಅದ್ರ ಕಾನೂನು ಪ್ರಕಾರ ರೋಹಿತ್ ನೀವ್ ಹೇಳ್ತಿರೋ ರಸ್ತೆಗಳು ಇದು ಯಾವುದು ಕೂಡ ಬರಲ್ಲ. ಬರಬೇಕು ಅಂದ್ರೆ ಬೇರೆ ಯಾವ್ದಾರ ಒಂದು ಯೋಜನೆಯಲ್ಲಿ ಯೋಚನೆ ಮಾಡಬೇಕು. ಕೇಂದ್ರದಿಂದ ಯಾವುದೇ ಇದಕ್ಕೆ ಅನುದಾನಗಳು ಇಲ್ಲ. ಆದ್ರೆ ನಾನು ಮೊನ್ನೆ ನಿಮ್ಮೆಲ್ಲರ ಪರವಾಗಿ ನಮ್ಮ ಮಂತ್ರಿಗಳ ಹತ್ರ ಪ್ರಸ್ತಾಪ ಮಾಡಿದ್ದೀನಿ ಕೇಂದ್ರದಲ್ಲಿ ಗ್ರಾಮೀಣ ಅಭಿವೃದ್ಧಿ ಸಚಿವರಾದಂತ ಶಿವರಾಜ್ ಸಿಂಗ್ ಚೌಹಾಣ್. 1.25 ಲಕ್ಷ ಕೋಟಿ ಅನುದಾನವನ್ನ ಪ್ರಧಾನಮಂತ್ರಿಗಳು ನಮ್ಮ ಆದಿವಾಸಿಗಳಿಗೆ ಅಂತಾನೆ ಹಣವನ್ನ ಇಟ್ಟು ಅದ್ರ ಮುಖಾಂತರ ಜನ್ಮನ್ ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ದೊಡ್ಡ ಒಂದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ದುಡ್ಡನ್ನು ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಇವತ್ತು ನಮ್ಮ ಬೈಂದೂರಿನಲ್ಲಿ ಒಟ್ಟು ನಾವು ನಮ್ಮ ಶಾಸಕರು ಪ್ರಧಾನಮಂತ್ರಿಗಳ ಆಶೀರ್ವಾದದಿಂದ ಒಟ್ಟು 4 ಕೋಟಿ ಸಂಬಂಧಪಟ್ಟಂತೆ ಈಡೂರು ಕುಂಜಾಡಿಯ ಮಕ್ಕಿಮನೆ ರಸ್ತೆ ಇರ್ಬೋದು, ಆಲೂರಿನ ಹರ್ಕೂರ್ ರಸ್ತೆ ಇರ್ಬೋದು, ನೂಜಾಡಿಯ ಕಟ್ಟಿನಮನೆ ಮಕ್ಕಿ ರಸ್ತೆ ಇರ್ಬೋದು, ಮತ್ತೆ ಇವತ್ತೇನು ಇಲ್ಲಿ ವಂಡ್ಸೆಯ ಅತ್ರಾಡಿ ರಸ್ತೆ, ಈ ರೀತಿ 4 ಕಾಮಗಾರಿಗಳು. ಮತ್ತು ವಿಶೇಷವಾಗಿ ನಮ್ಮ ಆದಿವಾಸಿ ಜನಾಂಗದವರು, ನಮ್ಮ ಬಡವರು ಮದುವೆ ಮುಂಜಿ ಈ ಥರ ಕಾರ್ಯಕ್ರಮಕ್ಕೋಸ್ಕರ ಅವ್ರಿಗೆ ಸಮುದಾಯ ಭವನ ಇರಲ್ಲ. ಹಾಗಾಗಿ ಇಲ್ಲಿಗೆ ಮಲ್ಟಿಪರ್ಪಸ್ ಸೆಂಟರ್ಸ್ ಅಂತೇಳಿ 60 ಲಕ್ಷ ರೂಪಾಯಿ ಒಂದೊಂದು ಸಮುದಾಯ ಭವನಕ್ಕೆ, ಈ ರೀತಿ 4 ಬೆಳ್ಳಾಳ, ನಾಡ ಮತ್ತು ಉಳ್ಳೂರು ಈ ಮೂರು ಗ್ರಾಮಗಳಿಗೆ 60 ಲಕ್ಷ ರೂಪಾಯಿ ಹಂಗೆ ಅದು ಕೂಡ ಹಣವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈ ರೀತಿಯಂತ ಒಂದು ಜನನಾಯಕರಂತ ಸನ್ಮಾನಿಸಿದ ಪ್ರಧಾನಮಂತ್ರಿಗಳು ಒಂದು ಗ್ರಾಮೀಣ ಪ್ರದೇಶದ ಜನರು ಸ್ವಾಭಿಮಾನದ ಬದುಕಿಗೋಸ್ಕರ ಈ ಪವಿತ್ರವಾದಂಥ ಒಂದು ಕಾರ್ಯವನ್ನು ಮಾಡಿದ್ದಾರೆ. ಅವರಿಗೆ ನಮ್ಮ ಕ್ಷೇತ್ರದ ಪರವಾಗಿ, ನಾನು ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾಗಿ ನಾನು ಪ್ರಧಾನಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸ್ತೇನೆ. ವಿಶೇಷವಾಗಿ ಈ ಭಾಗದಲ್ಲಿ ಉದಾಹರಣೆಗೆ ಮನೆ ಇಲ್ಲ ಅಂದ್ರೆ ಆದ್ಯತೆ ಮೇಲೆ ಮನೆ ಕೊಡ್ತಾರೆ. ಮೂಲಭೂತ ಎಲ್ಲ ವಿಚಾರಗಳನ್ನ, ಯಾಕಂದ್ರೆ ಇಷ್ಟು ವರ್ಷ ಮನುಷ್ಯರಾಗಿ ಹುಟ್ಟಿದ್ದೇ ತಪ್ಪ ಅನ್ನೋ ರೀತಿಯಲ್ಲಿ ಇವತ್ತು ನಿಮಗೆ ಮೂಲಭೂತ ಸೌಕರ್ಯಗಳು ಕೊಡ್ಲಿಲ್ಲಂತ ದಿನಗಳೇನಿತ್ತು ಅದೆಲ್ಲದೂ ಕೂಡ ಕಳೆದು ಹೋಗಿದೆ. ಇವತ್ತು ಒಳ್ಳೆ ದಿನಗಳು ಬಂದಿದೆ, ಅದನ್ನು ಉಪಯೋಗಿಸ್ಕೊಳ್ಬೇಕು ಅಂತೇಳಿ ನಾನು ಸರ್ಕಾರದ ಪರವಾಗಿ ನನ್ನ ವಿನಂತಿಯನ್ನ ನಾನು ಮಾಡ್ಕೊತೇನೆ.